ಹಾಯ್ ಹಲೋ ಗಾಯ್ಸ್, ಎಲ್ಲ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ನಿನ್ನೆ ಮೊನ್ನೆ ವಿಡಿಯೋಗಂತೂ ಸಖತ್ತಾಗಿ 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 ಸಪೋರ್ಟ್ ಮಾಡಿದ್ದೀರಾ. Thank you ನಿಮ್ಮೆಲ್ಲರಿಗೂ. Thank you thank you thank you so much guys. ನಮ್ಮ ನವಿ ಇಲ್ಲಿದ್ದಾರೆ ನೋಡಿ, ಸುಬ್ಬಿ ಥರ ಕಾಣಿಸ್ತಾ ಇದ್ದಾರೆ. ಒಂದು ನಮ್ಮ ಮಗ ಅಲ್ಲಿ ಕೂತಿದ್ದಾನೆ, ಇನ್ನೊಂದು ಮಗ ಇಲ್ಲಿ ಕೂತಿದ್ದಾನೆ. ಸೊ ನಮ್ಮ ಫ್ಯಾಕ್ಟ್ರಿಲಿ ದಸರಾ ಪೂಜೆ ಮಾಡಿದಾಗ ಏನಾದರೂ ಕಡಲೆಪುರಿ ಕೊಟ್ಟಿದ್ರು. ಸೊ ಅದಕ್ಕೆ ನಮ್ಮ ನವಿಯವರು, ರೀ ಯಾಕ್ರಿ ಅದನ್ನು ವೇಸ್ಟ್ ಮಾಡಬೇಕು, ಬಂದ್ರಿ ನಾನು ಚುರ್ಮುರಿ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ತಾ ಇದ್ದಾರೆ. ಬನ್ನಿ ಯಾವ ಥರ ಮಾಡ್ತಾರೆ ಏನು ಅಂತ ಅವ್ರ ಹತ್ರನೇ ರೆಸಿಪಿ ಕೇಳ್ಕೊಳ ಕೇಳ್ಕೊಂಬಿಟ್ಟು ನಿಮಗೆಲ್ಲ ತೋರ್ಸೋಣ. ಗೈಸ್, ಒಂದು ಪ್ಯಾಕೆಟು ಪುರಿ, ಕಡಲೆ ಬೀಜ, ಟೊಮೊಟೊ, ಇದೇನು ಗೊತ್ತಾಗಿದೆ, ಕ್ಯಾರೆಟು, ಸೌತೆಕಾಯಿ, ಟೊಮೊಟೊ, ಈರುಳ್ಳಿ.
ತಗೋತೀನಿ ತಗೋ, ತಿಂತಾಳು ಅಯ್ಯೋ ದಡಿಯೋ ಅಪ್ಪ
ನನ್ನ ಮಗ ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಕೊಟ್ಟಿಲ್ಲ ಅಂದರೆ ಅವ್ನು ನನ್ನ ಮಗನೇ ಅನ್ಸ್ಕೊಳಂಗಿಲ್ಲಮ್ಮ ಗೈಸ್. ಹಾಕು ಹಾಕು ಇನ್ನೂ ಅವ್ರ ಅಮ್ಮನ ಥರನೇ ತಿಂಡಿ ಪೋದಗಳು ಎರಡೂ. ಸೊ ಮಿಚ್ಚ ಇದು ಚುರುಮುರಿಗೆ ಅಂತ ತಂದಿರೋದ್ರಲ್ಲಿ ತಿಂತಾ ಇದ್ದಾರೆ ಗೈಸ್. ಇವಾಗ ಬನ್ನಿ ಯಾವ ಥರ ಮಾಡ್ತಾರೆ ಅಂತ ತೋರ್ಸೋಣ. ಕಡಲೆಪುರಿನೆಲ್ಲ ಕೇರ್ ಕೊಡಲ್ವಾ?
ಪ್ಲೀಸ್ ಬಿಟ್ಬಿಡು ಈಗ. ಯಾಕೆ ಇರೋದು ಇಲ್ಲ ಏನಿಲ್ಲ.
ಅಡಿದು ಹಾಕ್ಬೇಡಿರಿ, ಧೂಳಿರುತ್ತೆ. ಅವ್ರು ಹೆಂಗೆ ತುಂಬಿರ್ತಾರೆ ಯಾರಿಗೆ ಗೊತ್ತು.
ಇದು ನಮ್ಮೂರ್ ಕಡೆ ಪೂರಿ ತರ ಅಲ್ಲ,
ಹಾಂ, ಹಳ್ಳಿ ಕಡೆ ಪೂರಿ ಇಲ್ಲೆಲ್ಲಿ ಸಿಗುತ್ತೆ ಗೈಸ್. ಇವೆಲ್ಲ ಒಂಥರ ಚುರುಮುರಿ ಪುರಿನೇ ಅಲ್ಲ ಅನ್ಸುತ್ತೆ ಇದು. ಚುರುಮುರಿಗೆ ಬೇರೆ ಗೊತ್ತಾ ಸಪ್ಪೆ ಪುರಿ, ಇದು ಸಪ್ಪೆ ಪುರಿ ಇದ್ದಂಗೆ ಇದಾವ ಇದಕ್ಕೆ.
ಇದು ಉಪ್ಪುರಿ, ಉಪ್ಪು ಉಪ್ಪು.
ಹ್ಞೂ ಮಿಕ್ಚರ್ಗೆ ಹಾಕೊಂಡು ತಿನ್ನೋಂಥ ಪುರಿ ಇದು. ಈ ಮಿಕ್ಚರ್ ಜೊತೆ ಹಿಂಗೆ ಮಿಕ್ಸ್ ಮಾಡಿಕೊಂಡು ತಿನ್ನೋಂಥ ಪೂರಿಗಳಿವು ನೋಡಿ ಗೈಸ್.
ಆ
ನಾನು ತಿನ್ನಕ್ಕೆ ತಗೊಂಡ್ರೆ ಹಾಂ ಅಂತ ಅಂದ್ಲು. ಸೊ ಅದಕ್ಕೆ ಅವಳಿಗೊಂಚೂರು ನನಗೊಂಚೂರು. ಹ್ಞೂ ತಗೊಳ್ಳಲ್ಲ, ಹಂಗೆ ತಿನ್ನೋಕೆ ಚೆನ್ನಾಯ್ತಲ್ವಾ?
ಹ್ಮ್ ಹೊಟ್ಟೆ ಹಸ್ದಾಗ ಹೆಂಗ್ ತಿಂದ್ರು ಚಂದನೆಯ.
ಇವಾಗ ಒಂದೊಂದಾಗಿ ಹಾಕತ್ತಾರೆ ಗೈಸ್. ಹ್ಞೂ ಹಾಕೊಳ್ಳಿ ಒಂದೊಂದೇ ಎತ್ತೆತ್ತಿ ಸುರ್ಕೊಬಿಡಿ, ಹಂಗೆ ಹಂಗೆ ತಗೊಂಡು ಹಾಕೊಳ್ಳ್ರಿ. ಒಂದು ಟೊಮೊಟೊ ಬೇಡ ಅಂತ ಎತ್ತಿಕ್ಕಿದ್ದಾರೆ. ಟೊಮೊಟೊ, ಸೌತೆಕಾಯಿ, ಕ್ಯಾರೆಟ್, ಈರುಳ್ಳಿ. ಖಾರಕ್ಕೆ ಸ್ವಲ್ಪ ಸ್ವಲ್ಪ ಹಸಿರು ಮೆಣಸಿಕಾಯಿ ರುಬ್ಬಿಟ್ಕೊಂಡಿದ್ದಾರೆ, ಅದನ್ನ ಹಾಕೋತಾ ಇದ್ದಾರೆ.
ಒಂದು ಚುಂಟ ಹಾಕು, ಮಕ್ಕಳೆಲ್ಲ ತಿಂತಾರೆ. ಉಪ್ಪಾಕ್ಬೇಕು, ಉಪ್ಪಾಕಿ ಉಪ್ಪಾಕಿಲ್ಲ.
ಸೊ ಅದ್ರ ಜೊತೆ ಕಡಲೆಬೀಜ, ಎಣ್ಣೆಲಿ ಬೇಯಿಸ್ಕೊಂಡಿರೋ ಕಡಲೆಬೀಜ.
ಹ್ಮ್
ಉಪ್ಪಿರುತ್ತೆ ಪುರಿ ಮುಂಚೆನೇ, ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ತಾರೆ.
ಏ ಅಯ್ಯೋ ಚೆಲ್ತೈತೆ
ಇದ್ರ ಜೊತೆಗೆ ನಮ್ಮ ನವಿ ನಿಪ್ಪಟ್ಟನ್ನು ಹಾಕೋತಾರೆ. ನಿಪ್ಪಟ್ಟು ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ.
ಮುರಿ ದಡೀರಿ ಬಿಡಿ ದಡೀರಿ,
ಹೆಂಗನ್ಕೊಳಪ್ಪ.
ಬೇಡ ದಿವಿ, ಸಾಕಾಗಲ್ಲ. ಇದ್ರೊಳ ಇದ್ರೊಳಗಡೆ ಸಿಗುತ್ತೆ, ಹೋಗ್ತೀನಿ.
ಇದಕ್ಕೆ ನಾವು ಒಂದು ಸ್ವಲ್ಪ ಕಾಯಿಸಿರೋ ಆಯಿಲ್ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಟೇಸ್ಟು.
ಕೈ ಸುಡುತ್ತಪ್ಪ ಅನ್ಸುತ್ತೆ ನಂಗೆ.
ಯಾಕೆಂದರೆ ನಾನು ಚ ಸ್ಕೂಲ್ಗೆ ಹೋಗ್ತೀನಲ್ಲ ಗೈಸ್, ಎಸ್ ಎಸ್ ಎಲ್ ಸಿಲಿ ಅಲ್ಲಿ ಮಾಡಿಕೊಡೋರು ಬಜ್ಜಿ ಎಣ್ಣೆ ಇರುತ್ತಲ್ಲ, ಅದನ್ನು ಇದ್ರೊಳಗೆ ಹಿಂಗೆ ಹಾಕೋರು ಎಣ್ಣೆನ, ಕಾಯ್ದಿರೋ ಎಣ್ಣೆನ.
ಬೇಡ.
ಸಖತ್ತಾಗಿ ಟೇಸ್ಟ್ ಬರುತ್ತೆ. ಆಯಿಲ್ ಹಾಕಿದ್ರೇ ಟೇಸ್ಟ್ ಬರುತ್ತೆ ಯಾವುದಕ್ಕೆ ಆಗಲಿ. ಆಯಿಲು ಮತ್ತು ಖಾರದ ಪುಡಿನ ಕಲ್ಸ್ಕೊಂಡು ತಿಂತಾರೆ ನೋಡಿದ್ಯಾ ನವಿ?
ಹ್ಮ್ ನಾನು ತಿಂದು ಇದ್ದೀನಿ.
ಹೌದಾ?
ನಮ್ಮಮ್ಮ ನಮ್ಮನ್ನ ಬಿಟ್ಟು ಬೆಂಗಳೂರಿಗೆ ಬಂದಿತ್ತು.
ನಾವು ಆ ಥರದಲ್ಲಿ ತಿಂದಿಲ್ಲ, ನೋಡಿದ್ದೀವಿ. ಹ್ಞೂ
ನಮ್ಮ ಅಜ್ಜಿಯವರು ಇದ್ರು ಅನ್ಸುತ್ತೆ, ಇರ್ಲಿಲ್ವೋ ಊರ್ಗ್ ಹೋಗಿದ್ರು ಏನೋ ಗೊತ್ತಿಲ್ಲ. ನಾನು ನಮ್ಮಣ್ಣ ಇಬ್ಬರೇ ಇದ್ದಿದ್ದು.
ಹ್ಞೂ
ಅವಾಗ ನಮ್ಗೆ ಅಡ್ಗೆನೂ ಏನು ಮಾಡ್ಕೊಳಕ್ ಗೊತ್ತಿಲ್ಲ, ನಮ್ಮ ಅಣ್ಣಂಗೂ ಬರಲ್ಲ ನಂಗೂ ಬರಲ್ಲ.
ಹ್ಞೂ
ಅನ್ನ ಒಂದ್ ಮಾಡ್ಕೊಳಕ್ ಬಂದಿತ್ತು, ಅನ್ನ ಆಯಿಲು ಖಾರದ ಪುಡಿ ಕಲ್ಸ್ಕೊಂಡು ತಿಂದಿದ್ದೀನಿ.
ಹ್ಞೂ ಹ್ಞೂ
ಎಷ್ಟು ಇದನ್ಸಿತ್ತು ಅಂದ್ರೆ ಯಪ್ಪ, ತುಂಬಾ
ಚೆನ್ನಾಗಿರುತ್ತಂತೆ ಟೇಸ್ಟ್ ಅದು.
ಹೊಸ್ದಾಗ್ ತಿಂದವ್ರಿಗೆ ಚೆನ್ನಾಗ್ ಅನ್ಸಲ್ಲ ಅದು.
ಹ್ಞೂ ಹೌದಾ? ನೋಡಿ ಗೈಸ್, ಐದೇ ನಿಮಿಷಕ್ಕೆ ರೆಡಿಯಾಗಿರುವಂಥ ಚುರುಮುರಿನ ತಿಂತಾ ಇದ್ದಾರೆ. ಸೊ ನಾವು ಸ್ವಲ್ಪ ಜಾಸ್ತಿ ಖಾರ ಹಾಕ್ಕೊಂಡಿದ್ದೀವಿ, ಗೊಡ್ಗಾರ ಅಂತಾರಲ್ಲ ಅದು, ಹಸಿರು ಮೆಣಸಿನ್ಕಾಯಿನ ರುಬ್ಬಿಟ್ಟು ಆಮೇಲೆ ಪುದೀನ ರುಬ್ಬಿಟ್ಟು ಏನೋ ಹಾಕೊಂಡಿದ್ದಾರೆ. ಪುದೀನ ಅಲ್ಲ, ಕರ್ಬೇವ ಅಲ್ಲ, ಕೊತ್ತಂಬರಿ. ಹ್ಞೂ ನಮ್ಮದು ಸಖತ್ತಾಗಿದೆ ಟೇಸ್ಟು. ಅವ್ರದ್ದು ಒಂದು ಸ್ವಲ್ಪ ಸಪ್ಪೆ ಸಪ್ಪೆ ಇರ್ಬೋದು ನಮ್ಮ ಮಕ್ಕಳದು, ಅವ್ರಿಗೆ ಹಂಗೆ ಇಷ್ಟ. ಓ ದೃಷ್ಟಿ ಆಗ್ಬಿಡುತ್ತೆ ನನ್ನ ಮಗುಗೆ, ತೋರಿಸ್ತಾ ಇಲ್ಲ.
ಬೇಡ, ದುಡ್ಡು ಬೇಡ.
ಹಾಂ, ನಾಟ್ಕಾಡ್ಬಿಟ್ರೆ ಹೊಡ್ಬಿಡ್ತೀನಿ ಖುಷಿ. ಒಂದು ಚೂರು ಖಾರ ಇಲ್ಲ ಗೈಸ್ ಅವ್ರದ್ದು. ಖಾರ ಐತೇನೆ?
ಇನ್ನು ಮುಟ್ಟೆ ಇಲ್ಲ ಅವನು. ಅವನು ಬರೀ ಕಡಲೆ ಬೀಜ ತಿಂತವನೆ, ಖಾರ ಅಂತ ನಾಟ್ಕಾಡ್ತಾನೆ, ನೀರ್ ಕೊಡ್ಲಿ ಅಂತ.
ತಿಂದೇ ಇಲ್ಲ.
ನೀರ್ ಕುಡಿಯಂಗಾಗಿರುತ್ತೆ.
ಲೋ ಖುಷಿ, ನಿಂದು ಎಷ್ಟು ನಾಟಕ ನಾವು ನೋಡಿಲ್ಲ. ಎದ್ದೋಗ ತಾಂಗ್ ಕುಡಿ. ಹ್ಞೂ ಇದನ್ನು ಬಿಸಿ ಬಿಸಿ ಇದ್ದಾಗಲೇ ತಿನ್ಬೇಕು ಗೈಸ್, ಮೆತ್ತಗಾರ ತಿನ್ನೋಕ್ಕಾಗಲ್ಲ. ಟೇಸ್ಟ್ ಮಾಡ್ತಾರೆ ಗೈಸ್, ಬೊಂಬಾಟ ಬಂದಿದೆ. ಅಂಗಡಿಲಿ ಮಾಡ್ತಾರಲ್ಲ ಅದೇ ಥರ ಇದೆ. ನಾನು ಚಿಕ್ಕ ವಯಸ್ಸಲ್ಲಿ ತಿಂದಿದ್ದು ಬೆಸ್ಟ್ ನೆನಪೈತೆ ಅಷ್ಟೇ, ಇವಾಗೆಲ್ಲೂ ತಿನ್ನೋಕ್ಕೆ ಹೋಗಿಲ್ಲ. ಕುರು ಚುರುಮುರಿನ ಚೆನ್ನಾಗೈತೆ. ಅಪರೂಪಕ್ಕೆ ಒಂದೊಂದೊಂದು ಸಲ ಹಂಗೆ
ನಾನು ಪ್ರೆಗ್ನೆಂಟ್ ಅಲ್ಲಿ ತಿಂದಿದ್ದು.
ಹ್ಞೂ ತಿನ್ನಬೇಕು. ಡೈಲಿ ತಿಂದರೆ ಇದೆಲ್ಲ ಒಳ್ಳೇದಲ್ಲ ಕಡಲೆಪುರಿ ಆರೋಗ್ಯಕ್ಕೆ.
ಅಪ್ಪನ್ ಚೆನ್ನಾಗೈತೆ.
ಅದೇನೋ ಅಂತಾರಪ್ಪ ಇದಕ್ಕೆ,
ಎಷ್ಟೋ ವರ್ಷ ಏನಂತಾರೆ?
ಏನಂತಾರೆ, ಕೊಬ್ಬು ಏನೋ ಅಂತಾರಲ್ಲ, ಏನೋ.
ಹ್ಞೂ
ಅಪ್ಪನ್ ಚೆನ್ನಾಗೈತೆ ಅಮ್ಮ.
ಅಪ್ಪನ ಚೆನ್ನಾಗೈತಂತೆ. ಇಲ್ಲಿ ನೋಡಿ, ಹಾಂ ಅಂತ ಬಂದಿದ್ದಾನೆ. ಸೊ ಗೈಸ್, ತಿಂದ್ಬಿಟ್ಟು ಸಿಗ್ತೀವಿ ನಿಮಗೆ.
ಬ್ಯಾಡ್ ಬಾಯ್ಸ್, ಬ್ಯಾಡ್ ಬಾಯ್ಸ್ ಯಾರು?
ಎಷ್ಟು ಕಾಟ ಕೊಡ್ತಾರೆ ಗೊತ್ತಾ ಗೈಸ್, ಅಡಿಗೆ ಹೋಗ್ಬಿಟ್ಟು ಇವ್ರಿಬ್ರುವೆ.
ಕ್ಯಾ ಬ್ಯಾಡ್ ಬಾಯ್ಸ್ ಯಾರು ಬ್ಯಾಡ್ ಬಾಯ್ಸ್?
ಬಾರದಿವ ಆಚೆಗೆ. ಅವನು ಆ ಕಡೆ ಮೂಲೆಗೆ ಹೋಗಿದ್ದಾನೆ, ಎಲ್ಲೋ ಅಪ್ಪ ಹೊಡಿತಾನೆ ಅಂತವ. ಇದು ನಾವು ಬೆಡ್ ಮಾಡ್ಕೊಂಡಿದ್ದೀವಿ.
ಆಯ್ತು ಮಧು, ಬಾಯ್, ಟಾಟಾ, ಸಿ you.
ಇವ್ರು ಹೆಂಗ್ ಆಡ್ತಾರೆ ಉಳಿಲ್. ಬಿಗ್ ಬಾಸ್ ನೋಡ್ಬೇಕು ಗೈಸ್, ಬಿಗ್ ಬಾಸ ನೋಡಿ ಗೈಸ್. ಇಷ್ಟ ತಕ ಮಂಚದಡಿ ಹೋಗಿದ್ದ, ಇವಾಗೆಲ್ಲ ಇಲ್ಲಿ ಹೋಗಿದ್ದಾನೆ. ಬರೋಳಿಕೆ ಕುಣಿಬೇಡ ನೀನು. ಸೊ ನಮ್ಮ ನವಿ ಅವರು ಇಲ್ಲಿ ಬಟ್ಟೆ ಮಡಚ್ಕೊಂಡು ಗೈಸ್ ಬಿಗ್ ಬಾಸ್ ನೋಡ್ಕೊಂಡು ಕೂತಿದ್ದಾರೆ, ಟಿ ವಿ ಇಲ್ಲದ ಕಾರಣ.
Big boss, big boss. ನೋಡಿ guys, next day video continue ಮಾಡ್ತಾ ಇದ್ದೀವಿ.
ಗುಮ್ಮ ಗುಮ್ಮ
ಮೂರು ಜನನೂ ಕೂತ್ಕೊಂಡಿದ್ದಾರೆ. ನಿನ್ನೆ ಏನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಗೈಸ್, ಸ್ವಲ್ಪ ಬ್ಯುಸಿ ಇದ್ದೆ ನಾನು ಕೆಲಸದಲ್ಲಿ, ಅದರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ.
ಗುಮ್ಮ ಎಲ್ಲೈತೆ? ಗುಮ್ಮ
ಅವ್ರ ಮಕ್ಕಳನ್ನ ಇಬ್ಬರನ್ನು ಆಟ ಆಡಿಸ್ತಾ ಇದ್ದಾರೆ.
ಗುಮ್ಮ ಎಲ್ಲೈತೆ?
ಏನು ಮಕ್ಕಳ ಇಬ್ಬರು ಒಂದೇ ಥರ ಬಟ್ಟೆ ಹಾಕೊಂಡಿದ್ದೀರಾ?
ಗುಮ್ಮ
ಇದು ಚೆನ್ನಾಗೈತೆ,
ಕೊಡಲ್ಲ.
ಹಾಂ,
ಅದಕ್ಕೆ ಹಾಕೊಂಡಿದ್ದೀವಿ.
ನೀನ್ ಕೊಡು.
ಚೆನ್ನಾಗೈತಾ?
ಮತ್ತೆ
ಖುಷಿ
ಕೊಟ್ಟಾ?
ಹ್ಮ್
ನಾನ್ ಕೊಡಲ್ಲ.
ಖುಷಿ ಯಾರು ಕಟಿಂಗ್ ಮಾಡಿದ್ದು?
ಅಮ್ಮ ಕತೆಗೆ
ಯಾವ ಥರ ಕಟಿಂಗ್ ಮಾಡೋಳೆ?
ಚೆನ್ನಾಗಿ ಮಾಡೋಳು.
ಹಿಂಗೆ ಮಾಡೋಣ.
ಅದೇ ಯಾವ ಥರ ಕಾಣ್ತೀಯಾ?
ಸೂಪರ್ ಸೂಪರ್ ಕಟಿಂಗ್ ಅಂತ. ಏ
ನೋಡಿ ಗೈಸ್, ಬರೀ ಇದೇ ಅಣ್ಣ ತಮ್ಮದಿರು ಕಿತ್ತಾಟ ಕಿತ್ತಾಟ ಜಾಸ್ತಿ ಮಾಡ್ಬಿಟ್ಟಿದ್ರು ಗೈಸ್.
ಗುಮ್ಮ ಯಾರೋ? ಗುಮ್ಮ ಎಲ್ಲೈತಿ?
ಹಾ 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 ಸೂಪರ್ ಮಗನೇ. ಇನ್ನೊಂದು ನೋಡಿ, ನನ್ನ ಪರವಾಗಿ ಇನ್ನೊಂದು ನೋಡಿ.
ಹೋಗಿ ಮಾತಾಡ್ಸ್ಕೊಡು, ಹೋಗು ನೀನು. ಹೋಗು ದಿವ, ಬಾರೋ ನೀನು. ಕಿಸಿ ಕೊಡ ಅಮ್ಮಗೆ.
ಬನ್ನಿ ಗೈಸ್, ಇವಾಗ ಕಾಫಿ ಮಾಡ್ಕೊಂಡು ಕುಡಿಯೋಣ. ಸೊ ಮೊನ್ನೆ ಒಂದು ಕಾಫಿ ಪೌಡ್ರ್ ಇದರಲ್ಲಿ ತರಿಸಿದ್ದು ಗೈಸ್, ಜೆಪ್ಟೋದಲ್ಲಿ ಚೆನ್ನಾಗಿದೆ.
ಇದು
ನಾಲ್ಕು ಫ್ಲೇವರ್ ಇದೆ ನೋಡಿ ಗೈಸ್, ಸಿಗುತ್ತೆ ಜೆಪ್ಟೋದಲ್ಲಿ. ಒಂದು ಮೂರು ರೂಪಾಯಿ ಈ ಥರ ಇರುತ್ತೆ ಕಾಫಿ ಪೌಡ್ರ್,
ಏ ಏಯ್ ಏಯ್,
ಒಂಥರ ಫ್ಲೇವರ್ ಚೆನ್ನಾಗಿದೆ ಇದು. ಗೈಸ್, ಇಲ್ಲಿ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿ ಕೊಡಿಸಿರೋ ಅಂಥ ಕಾಫಿ ಮಗ್ಗಲ್ಲಿ ಕಾಫಿ ಕುಡಿತಾ ಇದ್ದೀನಿ. ನಮ್ಮ ನವಿಗೆ ಈ ಲೋಟದಲ್ಲಿ ಕಾಫಿ, ಇದಕ್ಕೆ ಸಕ್ಕರೆ ಹಾಕಲ್ಲ.
ಅಪ್ಪ ಹಾಕೊಳಪ್ಪ ನಂಗೆ
ಹಾಲು ಬೇಕಾ ಮಗನೇ?
ಅಷ್ಟೊಂದು ಸೋ ಮಾಡ್ತೀರಲ್ರಿ ಒಂದ್ ಮೂರ್ ದಿನ.
ಕೊಟ್ಟಿಲ್ಲ ಅಮ್ಮ, ಕೊಟ್ಟಿಲ್ಲ ಅಮ್ಮ, ಕೊಟ್ಟಿಲ್ಲಪ್ಪ ಅಮ್ಮ,
ಯಾಕೋ
ಹ್ಞೂ, ನೀನು ಅಮ್ಮನ ಕೇಳಬೇಕು, ನಮ್ಮನ್ನು ಕೇಳಿದ್ರೆ
ಕೊಟ್ಟಿಲ್ಲ ಅಮ್ಮ
ನೋಡಿ ಗೈಸ್, ಇದು ಸೇಮ್ ಇನ್ಸ್ಟಂಟ್ ಕಾಫಿ ಪೌಡ್ರ್ ಇರುತ್ತಲ್ಲ ಅದೇ ಥರ ಬ್ರೂ ಥರ,
ಕೊಯ್ಸ್ಕೊ ಅಪ್ಪನಂತೆ.
ಕೊಟ್ಟು
ಆದರೆ ಫ್ಲೇವರ್ ಆ್ಯಡ್ ಮಾಡಿರ್ತಾರೆ ಇದಕ್ಕೆ, ಚೆನ್ನಾಗಿರುತ್ತೆ ಒಂಥರ ಫ್ಲೇವರ್.
ಕೊಡೋದಿಲ್ಲ ಅಪ್ಪ.
ಒಂದು ಬಾಕ್ಸಲ್ಲಿ ಇಪ್ಪತ್ನಾಲ್ಕು ಬರುತ್ತೆ, ಈ ಬಾಕ್ಸು ಎಪ್ಪತ್ತು ರೂಪಾಯಿ, ಅಂದರೆ ಒಂದು ಒಂದಕ್ಕೆ ಮೂರು ರೂಪಾಯಿ ಬೀಳುತ್ತೆ. ಮೂರು ರೂಪಾಯಿ ಎಷ್ಟು ಬೀಳುತ್ತೆ ಗೈಸ್.
ನಾನು ಆಗ್ಲೂ ಸಹಿತ ನಾನೇ ತೋರಿಸ್ತೀನಿ ನಮ್ಮದು ಅಂತ.
ಅಯ್ಯೋ, ಹೆದರ್ಕೊಂಬಿಡ್ತಾರೆಲ್ಲ. ಗೈಸ್, ಇವಳು ಗಂಡ ಕೆಲ್ಸಕ್ಕೆ ಹೋಗಿ ಬಂದು ಸುಸ್ತಾಗಿರ್ತಾನೆ, ಕಾಫಿ ಮಾಡ್ಕೊಡ್ಬೇಕು ಅಂದರೆ ಇವಳು ಬೆಳಗ್ಗೆಯಿಂದ ಮನೇಲಿದ್ದು ಪಾಪ ಮಕ್ಕಳು ನೋಡ್ಕೊಂಡು ಕಾ ಸುಸ್ತಾಗಿದ್ದಾಳಂತೆ, ಅದಕ್ಕೆ ನಾನು ಕಾಫಿ ಮಾಡ್ಕೊಡ್ತಾ ಇದ್ದೀನಿ. ನೀವು ವೀಡಿಯೋ ನೋಡ್ತಾರೆಲ್ಲ ಒಂದೊಂದು ಬ್ಯಾಡ್ ಕಮೆಂಟ್ ಹಾಕಿ ಇವಳಿಗೆ.
ಹೋಗ್ಬೇಡ, ಹೋಗು, ಹೋಗ್ಬೇಡ, ಬೇಕಾಗಿಲ್ಲ, ಹೋಗು.
ಸೊ ಇದು ಸದ್ಯಕ್ಕೆ ಮಾಡಿದ್ದೀನಿ, ಕುಡ್ದ್ಬಿಡಿ ಇವಾಗ, ವೇಸ್ಟ್ ಆಗುತ್ತೆ.
ಇಷ್ಟೊಂದು ನನಗೆ ಬೈಸೋದಂದ್ರೆ ಬೇಡಕ್ಕೆ ಬೇಡ.
ಅವಾಗ ಸ್ವಲ್ಪ ಒಂಚೂರು ಬೇಗ.
ಗೈಸ್, ನಾನು ಬಂದ ತಕ್ಷಣ ಅವರಿಗೆ ಚಪಾತಿ ಹಾಕೊಟ್ಟು ಎಲ್ಲ ಬೇಯಿಸಿ ಕೊಟ್ಟಿದ್ದೀನಿ ಗೈಸ್.
ಹಾಂ
ಇವಾಗ ಸುಸ್ತಾಗಿದೆ ಅಂತ ಹೇಳಿದ್ ನಾನು.
ಹಾಂ
ತಿಂದಿಲ್ಲ ಹೇಳು, ನೀವು ಬಂದ ತಕ್ಷಣ ಚಪಾತಿ ಮಾಡ್ಕೊಡ್ಲಿಲ್ವ ನಾನು?
ತಿನ್ನಮ್ಮ.
ಆ ಅದನ್ನು ಹೇಳ್ಬೇಕು, ಬರೀ ನನ್ ಮಾತ್ರ ಹೇಳೋದಲ್ಲ. ನಾನು ಕೊಟ್ಟೆ ತಾನೆ, ಅವಳ ಕೊಟ್ಟಿದ್ದೀನಿ ತಾನೆ.
ಗಂಡ ಕೊಟ್ಟೆ ಕೊಟ್ಟೆ ಕೊಟ್ಟೆ.
ಅದ್ ಯಾವಾಗ್ಲೂ ನಾನೇ ಕಾಫಿ ಮಾಡ್ಕೊಡ್ತೀನಿ, ಇವತ್ತು ಒಂದಿನ ನೀವು ಮಾಡ್ಕೊಡಿ ಅಂದೆ ಗೈಸ್, ಅಷ್ಟೇನೆ. ಇವ್ರು ಡೈ ಡೈಲಿ ಬಂದು ನೀವೇ ಮಾಡ್ಕೊಡ್ತೀರಾ ಕಾಫಿನ?
ಹ್ಞೂ ಒಂದು ಒಂದು ತಿಂಗಳಲ್ಲಿ ಒಂದು ಹತ್ತು ದಿನ ನಾನೇ ಮಾಡೋದು ಕೊಡ್ತೀನಿ, ಇನ್ನು ಇಪ್ಪತ್ತು ದಿನ ಇವಳು ಮಾಡ್ಕೊಡ್ತಾಳೆ.
ಮಾಡ್ಕೊಡ್ತೀರಾ? ಓ ದಿವಿ, ಯಾರವ ಕಾಫಿ ಮಾಡ್ಕೊಡೋದು?
ಅಪ್ಪ ಅಪ್ಪ ಯಾರವ ಖುಷಿ ಅಪ್ಪ ಅಲ್ವೇನೋ? ಕೇಳಕ, ಚಿಕ್ಕ ಮಕ್ಳು ಯಾವತ್ತೂ ಸುಳ್ಳು ಹೇಳಲ್ಲ, ದೊಡ್ಡ ಮಕ್ಕಳು ಸುಳ್ಳು ಹೇಳ್ತಾರೆ.
ಏನಿಲ್ಲ, ಅವನಿಗೆ ಗೊತ್ತಾಗಲ್ಲ. ಯಾರು ಕಾಫಿ ಮಾಡ್ಕೊಡೋದು ಖುಷಿ?
ಯಾರೋ ಮಾಡ್ಕೊಟ್ಟಿದ್ದು?
ಅಮ್ಮ
Thanks ಮಗನೇ. ಅಪ್ ಜಾಸ್ತಿ ಮಾಡ್ಕೊಡೋದು ಅಪ್ಪ.
ಹಂಗಾರೆ ಹೋಗಿ ಮಾತಾಡ್ಸ್ಬೇಡ ನನ್ನ ಹತ್ರ ಬಾ ನೀನು.
ಏಯ್, ಜಾಸ್ತಿ ಮಾಡ್ಕೊಡೋದು ಯಾರೋ?
ಏನಿಲ್ಲ, ಅಮ್ಮನೇ ಜಾಸ್ತಿ ಮಾಡೋದು.
ದಿವಿ
ಹಾಳಾಗುತ್ತೆ, ಬೇಕಾಗಿಲ್ಲ ಹೋಗು.
ಇಲ್ಲಿ ಕಾಫಿ ಇಟ್ಟಿದ್ದೀನಿ ಕುಡಿ, ಇವಾಗ ಕುಡಿದ್ಬಿಟ್ಟು ಟೇಸ್ಟ್ ಹೆಂಗಿದೆ ಹೇಳು.
ರೈಟ್, ನೀನ್ ಇಷ್ಟೊಂದು ಬ್ಯಾಡ್ ಕಮೆಂಟ್ ಹಾಕಿ ಅಂತ ಹೇಳ್ತೀಯ, ಫಸ್ಟ್ ಅವರು ನನಗೆ ಬ್ಯಾಡ್ ಕಮೆಂಟ್ ಹಾಕ್ತಾರೆ.
ಆಯ್ತು ಗೈಸ್, ಹ್ಞೂ coffee ಕುಡಿಯತಕ್ಕ bad comment ಬೇಡ, ಕಾಫಿ ಕುಡ್ದಾದ್ಮೇಲೆ ಹಾಕಿ.
This is too much ಗೈಸ್. ನಿಜವಾಗ್ಲೂ ಅವ್ರಿಗೆ ಬಂದ ತಕ್ಷಣ ನಾನೆಲ್ಲ ಮಾಡ್ಕೊಟ್ಟೆ, ಆದ್ರೂ ಇದೆಲ್ಲ ಹೇಳೋರೆ ಬಿಡಿ ಹಾಕಿ, ನಂಗೇನು ಬೇಜಾರಿಲ್ಲ ಗೈಸ್.
ನಾನು ನಾನು ನಮ್ಮ ಹುಡುಗಿ, ಇದು ನನ್ನ ಲವರ್.
ಅನ್ಕೋ, ನಿನಗೆ ಯಾರು ಬೀಳ್ತಾರೆ ಮೂವತ್ತು.
ಅಮ್ಮ
ನನ್ನ ಲವರ್ ಯಾರು ಗೈಸ್? ನವಿ. ದಿವಾ, ನನ್ನ ಲವರ್ ಯಾರವ?
ಅಪ್ಪ
ಅಲ್ಲ, ನನ್ನ ಲವರ್.
ಅಪ್ಪನ್ ಲವರ್ ಯಾರು?
ಅಪ್ಪ
ಖುಷಿ.
ನೋಡಿ ಗೈಸ್, ಕಿವಿಳಿಕೆನ ಹಾಕೊಂಬಿಟ್ಟವನೆ ಅಂತ ಹೊಡೆದ್ಬಿಟ್ಲು, ತೆಗ್ದೆ ನಾನು ಅಂತ ಹೇಳ್ತಾ ಇದ್ದಾನೆ.
ಈ ನಾನು ಕಿತ್ತಾಕನಲ್ಲಿ
ಯಾಕೆ ಮಗನೇ ಕಿತ್ತಾಕಿದ್ಯಾ?
ಕಿತ್ತೋಗಿಲ್ಲ, ಸುಮ್ ಕೂತ್ಕೋ.
ಅಣ್ಣ ಅಲ್ಲ ನೀನು
ಅಣ್ಣ ಅಣ್ಣ ಅಲ್ಲ ಅಣ್ಣ
ಮಾಡೋದೆಲ್ಲ ಮಾಡ್ಬಿಟ್ಟು ಅಣ್ಣನ ಮೇಲೆ ಹೇಳ್ತೀಯಲ್ಲ ಖುಷಿ ನೀನು.
ನಾನು
ಬೋರ್ಡೆ ಚೇಚ್ಬಿಡ್ತೀನಿ. ಏಯ್
ದಿವಂಗ್ ಭಯ ಆಗೋಯ್ತು ಅಲ್ವಾ?
ಅಲ್ಲಿ ಶಕ್ತಿ ತೋರ್ಸ ಕೇಳ ಹಂಗೆ, ಅವನ ಶಕ್ತಿ ತೋರ್ಸ ಕೇಳುವ, ಶಕ್ತಿ ತೋರ್ಸ.
ಶಕ್ತಿ ತೋರ್ಸುವ,
ನೋಡಿ ಇಲ್ಲಿ, ಇಲ್ಲಿ ಅಷ್ಟು ಗಟ್ಟಿ ಐತೆ ಒಂದ್ ಸ್ವಲ್ಪ, ಪರವಾಗಿಲ್ಲ ಗಟ್ಟಿಗೆ ಐತೆ.
ಹಿಂಗೆ ತಿರ್ಕೊಂಡು ಹೇಳು, ಹಿಂಗೆ ತಿರ್ಕ. ಹ್ಞೂ
ಇವನ್ ತೋರ್ಸ ನೋಡು, ಪಿಚ್ಕ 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 ಟೊಮೊಟೊ ಇದ್ದಂಗೆ ಐತೆ. ಏಯ್ ಇವನ್ದೇ
ಆದ್ರೆ ಏಟಾಗದು ಯಾರ್ದು? ಇವಂದೆಯ.
ಹಂಗ ಬ್ಯಾಡ್ ಬಾಯ್ ನೀನು ಹೋಗು.
ಇಬ್ರು ಕಿತ್ತಾಡ್ತಾರೆ ಗೈಸ್ ನಮ್ಮ ಮನೇಲಂತೂ.
ತಗ
ಖುಷಿ ಏನ್ಲ ಅದು ಪ್ಯಾಂಟು
ಏನ್ ಪ್ಯಾಂಟ್? ಅಲ್ಲಿ ನಿಂತ್ಕೊ, ಅಲ್ಲಿ ನಿಂತ್ಕೊ, ಡ್ಯಾನ್ಸ್ ಆಡು, ಡ್ಯಾನ್ಸ್ ಆಡು. ಈ ಪ್ಯಾಂಟ್ಗೆ ಬೆಳಿಗ್ಗೆ ಹೊಸಿ ಜಗಳ ಆಡಿಲ್ಲ ಮತ್ತೆ ಇಬ್ರುವೆ.
ಏನ್? ಹೌದಾ, ನಂಗೆ ಬೇಕು ನಂಗೆ ಬೇಕು ಅಂತನಾ?
ಹ್ಞೂ, ಒಂದು ಊರಲ್ಲಿ ಬಿಟ್ಬಿಟ್ಟು ಬಂದವ್ರ ಪ್ಯಾಂಟ ಇದು ಇವಾಗ್ಲದ್ದು,
ಹ್ಞೂ ಸರಿಯಾಗಿದ್ದೀರಾ ಮಕ್ಕಳ?
ಇವಾಗ್ಲದ್ದು ಅಂತೀನಿ,
ಇದು ನಂದು,
ಹ್ಞೂ
ಇಲ್ಲೇ ಇತ್ತು ಒಂದು.
ಇದು
ನೋಡಿ ಗೈಸ್, ಕಾಫಿ ಕುಡಿಯಲ್ಲ ಅಂತಿದ್ಲಲ್ಲ, ಇವಾಗ ವಿಡಿಯೋ ಕಟ್ಟಾಗ್ತಿದ್ದಂಗೆ ಕುಡಿತಾ ಇದೆ. ಸೊ ನೀವು ದೊಡ್ಡದಾಗೆ ಒಂದು ಸ್ವಲ್ಪ ಬ್ಯಾಡ್ ಕಮೆಂಟ್ ಹಾಕಿ.
ಮಧು ಪ್ಲೀಸ್ ಕಣ ಮಧು.
ಈ ಕುಡಿ ನೀನು ಕುಡಿ, ಐತಿ ನಿನಗೆ.
ಏನ್
ನೋಡಿ ಗೈಸ್, ಅವಳು ಎಷ್ಟೆಷ್ಟು ಕುಡಿತಾಳೆ ಕಾಫಿ ಅಷ್ಟೆಲ್ಲ ನೀವು ಬ್ಯಾಡ್ ಕಮೆಂಟ್ಸ್ ಹಾಕ್ಬೇಕು.
ಗೈಸ್, ಒಂಚೂರು ಸಕ್ಕರೆ ಎಲ್ಲ ಕುಡಿತಾ ಇದ್ದೆ.
ನೀನು ಸಕ್ಕರೆ ಹಾಕೊಬಂದು ಕುಡಿಬೇಡ ಅಂತ ನಮ್ಮ ಸಬ್ಸ್ಕ್ರೈಬರ್ ಏನು ಹೇಳಿಲ್ಲ ನಿನಗೆ.
ನಾನು ಹೇಳಿಲ್ಲ, ಅದೇ ಚೆನ್ನಾಗಿ ಮಾಡಿಲ್ಲ ಅಂತ ಹೇಳ್ತಿರೋದು ನಿಮಗೆ.
ಹಾಂ, ನೀನೇ ತಾನೇ ಸಕ್ಕರೆ ಹಾಕ್ಬೇಡ, ನಾನು ಸಕ್ಕರೆ ಹಾಕೊಂಡು ಕುಡಿತೀನಿ ಗೈಸ್, ಇವಳು ನನಗೆ ಸಕ್ಕರೆ ಬೇಡ ಅಂತಾಳೆ.
ಹ್ಞೂ ನೋಡಿ ಗೈಸ್, ಒಂಚೂರು ಕಾಫಿ ಪುಡಿ ಹಾಲಲ್ಲಿ ಕಾಯುತ್ತೆ, ಇವ್ರನ್ನ ಕಾಯಿಸಂಗಿಲ್ಲ, ಸುಮ್ಮನೆ ಹಿಂಗೆ ಉಯ್ಯೋದು ಕೊಡೋದು ಅಷ್ಟೇನೆ.
ನಾವೇನು ಅಷ್ಟು ಮಾಡೋದು ಕಷ್ಟನೇ.
ಏನ್ ಕೆಲ್ಸನೂ ಇಲ್ಲ ಅದರಲ್ಲಿ.
ಹಾಂ, ಅದನ್ನೇ ಮಾಡ್ಕೊಡ್ಬೋದಲ್ಲ ಗೈಸ್, ಏನು ಕೆಲಸ ಇಲ್ಲದು ಮಾಡ್ಕೊಡ್ಬೋದಲ್ಲ ಗೈಸ್, ಇವಳೇನೆ ಮಾಡಿಕೊಟ್ಟಿಲ್ವಲ್ಲ.
ಅದರಲ್ಲಿ
ಬ್ಯಾಡ್ ಕಮೆಂಟ್ಸ್ ಹಾಕಿ ಜಾಸ್ತಿ ಹಾಕಿ ಹೇಳ್ತೀನಿ. ನೋಡಿ ಗೈಸ್, ಇವನು ಓಡ್ ಬಂದು ನೀರು ಕುಡಿತಾರದು ಏನಕ್ಕಪ್ಪ ಅಂದರೆ, ನಮ್ಮ ಮನೇಲಿ ಇವಾಗ ತಾನೇ ಇಲ್ಲಿ ಕಾಫಿ ಪುಡಿ ತೋರಿಸೋನಲ್ಲ ಗೈಸ್, ಇದನ್ನ ಚಾಕ್ಲೇಟ್ ಅನ್ಕೊಂಬಿಟ್ಟು ನಮ್ಮ ದಿವ ಬಾಯಿಗೆ ಸುರಿದ್ಬಿಟ್ಟವನೇ ಗೈಸ್.
ಚಾಕ್ಲೇಟ್ ಅನ್ಕೊಂಬಿಟ್ಟು ಪಾಪ ಬಾಯಿಗೆ ಸುರಿದ್ಬಿಟ್ಟ.
ತಿನ್ನು ನೀನು ಅಂದ್ಬಿಟ್ಟು ಪಾಪ ಅದು ಗೊತ್ತಿಲ್ಲ ಆ ಚಾಕ್ಲೇಟ್.
ಏ ಬೇಡ ಬೇಡ ಬೇಡ, ಸುಂದಿರು. ಹಾಂ, ಅವನು ಚಾಕ್ಲೇಟ್ ಚಾಕ್ಲೇಟ್ ಅನ್ಕೊಂಬಿಟ್ಟು ಫಸ್ಟ್ ನಮ್ ದಿವ ಟ್ರೈ ಮಾಡವನೇ, ಚೆನ್ನಾಗಿಲ್ಲದಕ್ಕೆ ಖುಷಿ ಬೈಕ್ ಸುರಿದ್ಬಿಟ್ಟು ಅದು ಕೈ ಕೈ ಆಗ್ಬಿಟ್ಟೈತೆ.
ಸಮಾಧಾನ ಮಾಡ್ಕೋಬೋದ.
ಅದಕ್ಕೆ ಓಡ್ ಬಂದು ನೀರು ಕುಡಿತಾ ಬಂದೈತಿ ಇಲ್ಲಿ ಪಾಪ.
ಏಯ್ ಅಲ್ಲೋಡು, ತಲೆ ಬೇಕಾರೆ ಚಲೋನೆ ರೀ.
ದಿವಿ
ದಿವ್ಯ ಒದೆ ಕೊಟ್ಬಿಡ್ತೀನಿ.
ಹೊಡೆದು ಬಿಡ್ತೀನಿ. ಕಾಫಿ ಅದು
ಬರ್ಬಲಿ ಬರ್ಬಲಿ, ಕೈ ತೊಳ್ಕೊರ್ಗು.
ಏನಾಗಲ್ಲ ಬಿಡವಾ.
ತಲೆಗೆಲ್ಲ ಮಾಡೋನೆ ಕಣ್ರಿ.
ಹ್ಞೂ, ಏನಾರ ಹೊಡಿತೀವಿ ಅಂತ ಸಾಕಿದ್ ರೆಡಿಗೆ ಹೋಗ್ಬಿಡ್ತಾರೆ ಗೈಸ್.
ಕೈ ಹೋಗು, ತಲೆ
ಇದು ರೆಡಿಗೆ ಎಲ್ಲೋ ಎಲ್ಲ ನೋಡಿ ಗೈಸ್.
ತೊಳ್ಕೊಬೇಕು, ತಲೆ.
ಅಯ್ಯೋ.